ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇಶದ ಈಶಾನ್ಯ ಭಾಗದ ಪ್ರವಾಸ ತಾಣಗಳಲ್ಲಿ ಮಣಿಪುರ ರಾಜ್ಯ ನಾನಾ ಕಾರಣಗಳಿಂದ ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಎದುರುಗೊಳ್ಳುತ್ತೆ. ಒಂದು ಪ್ರವಾಸಿ ತಾಣಗಳಿಂದ ಮುದ ನೀಡಿದ್ರೆ ಮತ್ತೊಂದೆಡೆ ತನ್ನೂರಿನ ಹಬ್ಬಗಳಿಂದ ಸದಾಕಾಲ ಯಾರಿಗೂ ಗೊತ್ತಿಲ್ಲದೆ ಸುದ್ದಿಯಾಗತ್ತೆ. ಪ್ರಶಾಂತ ಭೂ ದೃಶ್ಯಗಳು, ವಿಲಕ್ಷಣ ವನ್ಯಜೀವಿಗಳು, ಅಲ್ಲಿನ ಜನರ ಆತಿಥ್ಯ ನುಡಿದರೆ ಆ ಜಗದ ಪ್ರೀತಿ ಹುಟ್ಟುವುದರಲ್ಲಿ ಸಂಶಯವಿಲ್ಲ. ಇದೇ ಕಾರಣದಿಂದ ಲಕ್ಷಗಟ್ಟಲೆ ಹಣ ಸುರಿದು ಸ್ವಿಟ್ಜರ್ಲ್ಯಾಂಡ್ಗೆ ಕಣ್ಣು ಹಾಕುವ ಪ್ರವಾಸಿಗರು ಸ್ವಿಟ್ಜರ್ಲ್ಯಾಂಡ್ ಆಫ್ ಇಂಡಿಯಾ ಎಂದು ಕರೆಯಲಾಗುವ ಮಣಿಪುರಕ್ಕಂತೂ ಗ್ಯಾರಂಟಿಯಾಗಿ ಬಂದು ಬಿಡ್ತಾರೆ. ಇದರ ಜೊತೆಗೆ ಉತ್ತರಕ್ಕೆ ನಾಗಾಲ್ಯಾಂಡ್, ದಕ್ಷಿಣಕ್ಕೆ ಮಿಜೋರಾಂ ಹಾಗೂ ಪಶ್ಚಿಮಕ್ಕೆ ಅಸ್ಸಾಂ ಹಾಗೂ ಪೂರ್ವಕ್ಕೆ ಬರ್ಮಾದ ಅಂತಾರಾಷ್ಟ್ರೀಯ ಗಡಿರೇಖೆ ಇರೋದ್ರಿಂದ ಅಲ್ಲೂ ಪ್ರವಾಸ ಕೈಗೊಳ್ಳುವ ಅವಕಾಶ ಸಿಗುತ್ತೆ. ಹೀಗೆ ಮಣಿಪುರ ವೀಕ್ಷಿಸಲು ಅದೆಷ್ಟು ರಮಣೀಯವೋ ಅದರ ಇತಿಹಾಸವೂ ಕೂಡ ಅಷ್ಟೇ ರೋಚಕ. ಮಹಾಭಾರತದಲ್ಲಿ ಅರ್ಜುನ ಪ್ರೀತಿಸಿ ವಿವಾಹವಾಗಿದ್ದ ಚಿತ್ರಾಂಗದೆ ಕೂಡ ಮಣಿಪುರ ಸಾಮ್ರಾಜ್ಯಕ್ಕೆ ಸೇರಿದವಳು. ಹಾಗೆ ಆಕೆಯ ಸುಪುತ್ರನಾದ ಬಬ್ರುವಾಹನನು ಮಣಿಪುರದ ಮಹಾರಾಜನಾಗಿ ಇಡೀ ಜಗತ್ತಿಗೆ ಹೆಸರುವಾಸಿಯಾದವನು. ಅಷ್ಟಕ್ಕೂ ಇತಿಹಾಸ ಪುಟಗಳನ್ನು ತಿರುವಿದರೆ ಮಣಿಪುರ ಮುನ್ನೆಲೆಗೆ ಬಂದದ್ದು ಹೇಗೆ? ಹದಿನೆಂಟನೇ ಶತಮಾನದಲ್ಲಿ ಮಣಿಪುರದ ಅಖಂಡತೆ, ಸೌಹಾರ್ದತೆ, ಧಾರ್ಮಿಕ ಸಹಿಷ್ಣುತೆಗೆ ಕಾರಣನಾಗಿದ್ದು ಅಂದ್ರೆ ರಾಜಶ್ರೀ ಭಾಗ್ಯಚಂದ್ರ ಜೈಸಿಂಗ. ಅಷ್ಟಕ್ಕೂ ಈ ರಾಜನ ಹಿನ್ನೆಲೆ ಏನು? ಈ ರಾಜನಿಂದಾದ ಸತ್ಕಾರ್ಯ ಮಹತ್ಕಾರ್ಯ ಎಂಥದ್ದು? ಈತನಿಗೂ ಶ್ರೀ ಕೃಷ್ಣ ಪರಮಾತ್ಮನಿಗೂ ಅದೆಂತಹ ನಂಟು? ಇತಿಹಾಸ ಪುಟಗಳಲ್ಲಿ ದಾಖಲಾದ ಈತ ಯಾರು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕಥೆಗೆ ಬರೋಕು ಮುನ್ನ ಮೊದಲಿಗೆ ರಾಜಶ್ರೀ ಭಾಗ್ಯಚಂದ್ರ ಜೈಸಿಂಗನ ಮೂಲದ ಬಗ್ಗೆ ತಿಳಿದುಕೊಳ್ಬೇಕು. ಮಣಿಪುರ ಉದಯ ಆಗೋಕು ಮುನ್ನ ಪಹೆಂಬ ಅನ್ನೋ ರಾಜ ಆಳ್ತಿದ್ದ. ಪಹೆಂಬ ಹೇಳಿ ಕೇಳಿ ಅಂತಿಂತಹ ರಾಜನಲ್ಲ, ಮೇಧಾವಿ, ಪರಾಕ್ರಮಿ ಮಾತ್ರವಲ್ಲ, ಧರ್ಮ ಶ್ರದ್ಧೆಯುಳ್ಳ, ಕಲೆ ಸಂಸ್ಕೃತಿಯಲ್ಲಿ ವಿಶ್ವಾಸ ಹೊಂದಿದ್ದ ಮಹಾರಾಜನಾಗಿದ್ದ. ಹಿಂದಿನ ಲೀಪಾಕ್ ಎಂಬ ಪ್ರದೇಶಕ್ಕೆ ಇಂದಿನ ಮಣಿಪುರ ಎಂಬ ಹೆಸರು ಬರಲು ಕಾರಣೀಕರ್ತನಾದವನೇ ಈ ಮಹಾರಾಜ ಪಹೆಂಬ. ಹದಿನೆಂಟನೆಯ ಶತಮಾನವು ಮಣಿಪುರದ ಚರಿತ್ರೆಯಲ್ಲಿ ಹೊಸ ಬೆಳಕನ್ನು ತಂದಿತ್ತು. ಕ್ರಿಸ್ತಶಕ ಸಾವಿರದ ಏಳ್ನೂರ ಒಂಬತ್ತರಲ್ಲಿ ಸಿಂಹಾಸನವನ್ನ ಏರಿದ್ದ ಪಹೆಂಬನನ್ನ ಬಡವರ ಬಂಧು ಅಂದ್ರೆ ಗರೀಬ್ ನವಾಜ್ ಎಂದು ಕರೆಯಲಾಗತ್ತೆ. ಮೈತ್ರಿ ಸಮೂಹದಿಂದಲೇ ಹೆಸರಾಂತ ರಾಜ ಎಂದು ಬಿರುದು ಪಡೆದಿದ್ದ ಈತ ಸಾವಿರದ ಏಳ್ನೂರ ಐವತ್ತೊಂದರ ತನಕ ಅಂದ್ರೆ ಒಟ್ಟು ನಾಲ್ಕು ದಶಕಗಳ ಕಾಲ ಈತ ಮಣಿಪುರದಲ್ಲಿ ತನ್ನ ಆಳ್ವಿಕೆಯನ್ನ ನಡೆಸ್ತಾನೆ. ಈತ ಒಂದರ್ಥದಲ್ಲಿ ಮಣಿಪುರದ ಚಕ್ರವರ್ತಿ ಎಂದೇ ಕರೆಸಿಕೊಂಡಿದ್ದ. ಇದಕ್ಕೆ ಕಾರಣಗಳೂ ಇವೆ. ಈತನ ಬಾಲ್ಯವು ಹಲವು ಸಾಹಸ ಮತ್ತು ವಿಸ್ಮಯಗಳಿಂದ ಕೂಡಿತ್ತು. ಮಾತ್ರವಲ್ಲ, ಈತ ಗುಡ್ಡಗಾಡಿನ ಪ್ರತಿಯೊಂದು ವಠಾರಗಳು, ಜನವಾಸ ಕೇಂದ್ರಗಳು, ಅಲ್ಲಿನ ಭೌಗೋಳಿಕತೆಯ ಬಗ್ಗೆ ಎಳೆ ವಯಸ್ಸಿನಲ್ಲಿಯೇ ಅರಿತಿದ್ದ.
ಮಣಿಪುರದ ಅಂದಿನ ದೊರೆ ಚರೈರೋಂಗ್ಬಾ ಮತ್ತು ಆತನ ರಾಣಿಯರಲ್ಲಿ ಓರ್ವಾಕೆಯಾದ ನಂಗ್ಶೈಲ್ ಚೈಬಿ ಅವರಿಗೆ ಜನಿಸಿದ ಪುತ್ರನೇ ಪಹೆಂಬ. ಅಂದಿನ ಕಾಲದಲ್ಲಿದ್ದ ಮತ್ತೊಂದು ಹೇಯ ಮತ್ತು ಅಮಾನುಷ ಸಂಗತಿ ಅಂದ್ರೆ ಮಹಾರಾಣಿಯ ಹೊರತಾಗಿ ಯಾವ ರಾಣಿಯರಿಗೂ ಗಂಡು ಸಂತಾನ ಇರಬಾರ್ದಾಗಿತ್ತು. ಹಾಗೆ ಇದ್ದಲ್ಲಿ ಅಂತಹ ಗಂಡು ಮಕ್ಕಳಿಗೆ ಸಾವಿನ ದವಡೆ ತೋರಿಸಲಾಗ್ತಿತ್ತು. ಆದರೆ ಪನ್ಹೆಬ ಅದ್ಹೇಗೋ ತನ್ನ ಸಾವಿನ ದವಡೆಯಿಂದ ತಪ್ಪಿಸಿಕೊಂಡಿದ್ದ. ಆತನ ತಾಯಿ ರಾಣಿ ನಂಗ್ಶೇಲ್ ಈತನನ್ನ ಆಕೆಯ ತಂದೆಯ ಸಹಾಯದಿಂದ ನಾಗ ಪಾಳೆಗಾರರ ಸುಪರ್ದಿಯಲ್ಲಿ ಬೆಳೆಯುವಂತೆ ಮಾಡ್ತಾಳೆ. ಇತ್ತ ರಾಜ ಚರೈಂಗ್ ರೋಗ್ಬಾಗೆ ಮಹಾರಾಣಿಯಲ್ಲಿ ಗಂಡು ಸಂತಾನ ಇಲ್ಲದ ಕಾರಣ ಮುಂದೇನು ಎಂಬ ಪ್ರಶ್ನೆ ಕಾಡತ್ತೆ. ಒಂದು ದಿನ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಭೇಟಿ ನೀಡುವ ಸಂದರ್ಭ ಓರ್ವ ಸುಂದರನಾದ ಬಾಲಕ ತನ್ನ ಮಿತ್ರರೊಂದಿಗೆ ಆಟವಾಡುತ್ತಿರುವುದು ರಾಜನ ಕಣ್ಣಿಗೆ ಬೀಳುತ್ತೆ. ಆತನನ್ನ ದತ್ತು ತೆಗೆದುಕೊಳ್ಳುವ ನಿರ್ಧಾರವನ್ನ ಆತ ಮಾಡ್ತಾನೆ. ಋಣಾನುಬಂಧವೋ ಆ ಕಾಲನ ಮಹಿಮೆಯೋ ಗೊತ್ತಿಲ್ಲ, ಆ ಮಗುವೆ ಪನ್ಹೆಬ ಆಗಿರ್ತಾನೆ. ಹೀಗೆ ರಾಜಕುಮಾರ ಅರಮನೆಗೆ ಮಗದೊಮ್ಮೆ ಪ್ರವೇಶಿಸ್ತಾನೆ. ಮಾತ್ರವಲ್ಲ, ತಂದೆಯ ಮರಣದ ನಂತರ ಮಣಿಪುರದ ಅರಸನಾಗ್ತಾನೆ. ಮಾನವನಿಗೆ ಸಂಘರ್ಷಗಳೇನೂ ಹೊಸತಲ್ಲ. ಪ್ರತಿ ಕಾಲಘಟ್ಟಗಳಲ್ಲೂ ಸಂಘರ್ಷಗಳು ಭೂಮಿ, ಆರ್ಥಿಕತೆ, ಪಾರಮ್ಯಕ್ಕಾಗಿ ನಡೆಯುತ್ತಲೇ ಇರುತ್ತವೆ. ಇನ್ನು ರಾಜ್ಯವಾಳುವ ಅರಸನಿಗೆ ಇಂತಹ ಸಂಘರ್ಷಗಳೇ ಕ್ಷಾತ್ರದ ಕಿಚ್ಚನ್ನ ಹೆಚ್ಚಿಸಿ ತಮ್ಮ ಪ್ರಜೆಗಳ ಕ್ಷೇಮದ ಜೊತೆಯಲ್ಲಿ ಅವರನ್ನ ರಕ್ಷಿಸುವ ಗುರುತರ ಜವಾಬ್ದಾರಿಯನ್ನ ನೆನಪಿಸುವಂತೆ ಮಾಡ್ತಾವೆ. ಹೀಗೆ ಮಣಿಪುರದ ಸಿಂಹಾಸನವನ್ನ ಅಲಂಕರಿಸಿದ ಪನ್ಹೆಬಾನಿಗೂ ಮಯನ್ಮಾರ್ ರಾಜರ ಆಕ್ರಮಣಗಳು ಹೊಸತೇನಾಗಿರಲಿಲ್ಲ. ಬರ್ಮಾದ ಸೈನಿಕರು ಮಣಿಪುರದ ಮೇಲೆ ಶತಮಾನಗಳಿಂದಲೂ ಆಕ್ರಮಣ ಮತ್ತು ಅತಿಕ್ರಮಣವನ್ನ ನಡೆಸುತ್ತಲೇ ಬಂದಿದ್ರು. ಸಾವಿರದ ಐನೂರ ಅರವತ್ತೆರಡರಲ್ಲಿ ಬರ್ಮಾವನ್ನ ಆಳುತ್ತಿದ್ದ ಟ್ಯಾಂಗು ರಾಜವಂಶಜ ಬೈನು ವಾಂಗ್ ಮಣಿಪುರದ ಮೇಲೆ ದಾಳಿ ಎಸೆದ ಪರಿಣಾಮ ಅಂದು ಸಂಪೂರ್ಣ ಮಣಿಪುರವೇ ನೆಲಕಚ್ಚಿತ್ತು. ಭೀಕರ ಯುದ್ಧದಲ್ಲಿ ಹಲವು ಅಮಾಯಕರು ಮಡಿದರು. ಇನ್ನು ಮಣಿಪುರದ ಸದ್ದಡಗಿತ್ತು ಎನ್ನುವಷ್ಟರಲ್ಲಿಯೇ ಮಣಿಪುರವು ತನ್ನ ಕಳೆದು ಹೋದ ಶಕ್ತಿಯನ್ನ, ವರ್ಚಸ್ಸನ್ನ ಕ್ರೋಢೀಕರಿಸಿ ನಿಧಾನವಾಗಿ ಎದ್ದು ನಿಂತಿತ್ತು. ಮಾತ್ರವಲ್ಲ, ಸ್ವತಂತ್ರವಾಯಿತು. ಸಾವಿರದ ಏಳ್ನೂರ ಇಪ್ಪತ್ತೈದರಲ್ಲಿ ಪನ್ಹೆಬ ತನ್ನ ದೃಢ ಶಕ್ತಿಯಿಂದ ಮತ್ತು ಸೇನಾಬಲದ ಪರಿಣಾಮ ಎರಡು ಶತಮಾನದ ಹಿಂದಿನ ಬರ್ಮಾದ ದಾಳಿಗೆ ಸೇಡನ್ನ ತೀರಿಸಿದ್ದ. ಮಾತ್ರವಲ್ಲ, ಬರ್ಮಾ ಸೇನೆಯನ್ನ ಬಗ್ಗುಬಡಿದ. ಸೋತ ಬರ್ಮಾದ ರಾಜ ಶಾಂತಿ ಒಪ್ಪಂದದ ದಾರಿ ಹಿಡಿದ. ಸೋತ ನಂತರವೂ ಬರ್ಮಾದ ರಾಜನು ಪನ್ಹೇಬನಲ್ಲಿ ಆತನ ಮಗಳಾದ ಸತ್ಯ ಮಾಲಾಳನ್ನ ತನಗೆ ಮದುವೆ ಮಾಡಿಕೊಡುವಂತೆ ಕೇಳಿಕೊಂಡ. ಇದನ್ನ ಒಪ್ಪಿಕೊಂಡ ಆತ ಮದುವೆಯ ದಿನದಂದು ವೇಷ ಮರೆಸಿಕೊಂಡ ಮಣಿಪುರದ ಸೈನಿಕರು ಬರ್ಮಾದ ಸೈನಿಕರ ಮೇಲೆ ದಾಳಿ ನಡೆಸಿ ಅವರನ್ನ ನರಮೇಧಗೈದ್ರು. ಹೀಗೆ ಆತ ಎರಡನೇ ಬಾರಿಗೆ ಬರ್ಮಾದ ಸೈನಿಕರು ಮತ್ತು ರಾಜನಿಗೆ ಮಣ್ಣು ಮುಕ್ಕಿಸಿದ್ದ. ಪನ್ಹೆಬ ಎಷ್ಟು ಪರಾಕ್ರಮಿಯೋ ಅಷ್ಟೇ ದಯಾಳುವೂ ಆಗಿದ್ದ. ಮಣಿಪುರದಲ್ಲಿ ಹಿಂದೂ ಧರ್ಮವು ಗಟ್ಟಿಯಾಗಿ ಬೇರೂರುವಂತೆ ಮಾಡಿದ ಕೀರ್ತಿ ಈತನಿಗೆ ಸಲ್ಲತ್ತೆ. ರಾಮನಂದಿ ವಿಭಾಗದ ವೈಷ್ಣವ ತತ್ವ ಪಥವನ್ನ ಮಣಿಪುರಕ್ಕೆ ಪರಿಚಯಿಸಿದ ರಾಜನೇ ಪನ್ಹೆಬ. ಸಾವಿರದ ಏಳ್ನೂರ ಹದಿನೇಳರಲ್ಲಿ ವೈಷ್ಣವ ತತ್ವವನ್ನ ತನ್ನ ರಾಜ್ಯ ಧರ್ಮವನ್ನಾಗಿಸಿದ. ಸಾವಿರದ ಏಳ್ನೂರ ಇಪ್ಪತ್ತ ನಾಲ್ಕರಲ್ಲಿ ತನ್ನ ರಾಜ್ಯಕ್ಕೆ ಮಣಿಪುರ ಎಂಬ ಸಂಸ್ಕೃತ ಹೆಸರನ್ನಿಟ್ಟ.
ಪನ್ಹೇಬಾಗೆ ಒಟ್ಟು ಏಳು ಮಂದಿ ಗಂಡು ಮಕ್ಕಳು ಇರ್ತಾರೆ. ಮಹಾರಾಣಿಯಲ್ಲಿ ಹುಟ್ಟಿದಾತನ ಹೆಸರು ಶ್ಯಾಮ್ ಶಾ. ಉಳಿದಂತೆ ಅಜಿತ್ ಶಾ, ಉಗತ್ ಶಾ, ನುನ್ ಶಾ, ಟೊಂಗ್ ಶಾ, ಭರತ್ ಶಾ, ಶತ್ರುಘ್ನ ಶಾ ಎರಡನೇ ರಾಣಿಯಲ್ಲಿ ಜನಿಸಿದ ಪುತ್ರರು. ಮಹಾರಾಣಿಯಲ್ಲದ ಇತರೆ ರಾಣಿಯರಲ್ಲಿ ಜನಿಸಿದ ಗಂಡು ಕುಡಿಗಳನ್ನ ಕೊಲ್ಲುವ ಅಮಾನುಷ ಪದ್ಧತಿಯನ್ನ ನಿಲ್ಲಿಸಿದ ಕಾರಣ ಇವರೆಲ್ಲರೂ ಬದುಕುಳಿತಾರೆ. ರಾಯ ಪನ್ಹೆಬ ಮತ್ತು ಆತನ ಹಿರಿಯ ಮಗ ಮುಂದಿನ ರಾಜನಾಗಿದ್ದ ಶ್ಯಾಮ್ ಶಾ ಬೇಟೆಗೆಂದು ಹೋಗಿದ್ದಾಗ ಅವರನ್ನ ಅಮಾನುಷವಾಗಿ ಹತ್ಯೆಗೈಯಲಾಗತ್ತೆ. ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ಪನ್ಹೆಬ ಸ್ವಂತ ಮಗನಾದ ಅಜಿತ್ ಶಾ ಈ ದುಷ್ಕೃತ್ಯವನ್ನ ಎಸಗುತ್ತಾನೆ. ಮುಂದಿನ ಐದು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ದ ಅಜಿತ್ ಶಾನನ್ನ ನಂತರ ಪ್ರಜೆಗಳೇ ರಾಜ್ಯದಿಂದ ಓಡಿಸ್ತಾರೆ. ನಂತರ ಎರಡು ವರ್ಷಗಳ ಕಾಲ ಭರತ್ ಶಾ ಆಳ್ವಿಕೆ ನಡೆಸ್ತಾನೆ. ಈ ಹಿಂದೆ ತೀರಿ ಹೋದ ಶ್ಯಾಮ್ ಶಾನಿಗೆ ಇಬ್ಬರು ಪುತ್ರರು ಇರ್ತಾರೆ. ಓರ್ವನ ಹೆಸರು ಗೋರ್ಷಾ, ಮತ್ತೋರ್ವ ಜೈಸಿಂಗ್. ಇವರು ಮುಂದಿನ ಉತ್ತರಾಧಿಕಾರಿಗಳಾಗಿರ್ತಾರೆ. ತಮ್ಮ ಚಿಕ್ಕ ವಯಸ್ಸಿನಲ್ಲಿ, ಅದರಲ್ಲೂ ತಮ್ಮ ತಂದೆಯವರ ಹತ್ಯೆಯ ಬಳಿಕ ತಮ್ಮ ತಾಯಿಯೊಂದಿಗೆ ಅರಮನೆ ಬಿಟ್ಟ ಇವರು ಗಿರಿ ಶಿಖರಗಳಲ್ಲಿ, ಗುಡ್ಡಗಾಡುಗಳಲ್ಲಿ ವಾಸಿಸಿ ಕೆಲ ವರ್ಷಗಳನ್ನ ಕಳೀತಾರೆ. ಭರತ್ ಶಾ ಮತ್ತು ಅಜಿತ್ ಶಾ ಅವರಿಂದ ಉಪಟಳ ಮತ್ತು ಆಕ್ರಮಣಗಳಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗ್ತಾರೆ. ಈ ಸಂದರ್ಭ ಗುಡ್ಡ, ಕಾಡು, ಗಿರಿ ಶಿಖರಗಳಲ್ಲಿ ಕಷ್ಟ ಕೋಟಲೆಗಳನ್ನು ಅನುಭವಿಸಿದ ಜೈಸಿಂಗನ ಸಾಹಸ ಗಾಥೆಗಳು ವಿಸ್ಮಯಕಾರಿಯಾಗಿವೆ. ಈತ ಗುಡ್ಡದ ಜನರೊಂದಿಗೆ ಉತ್ತಮ ಸ್ನೇಹವನ್ನು ಸಂಪಾದಿಸ್ತಾನೆ. ಅವರೆಲ್ಲರನ್ನೂ ತನ್ನ ಮಿತ್ರರೆಂದು ಸಂಬೋಧಿಸ್ತಾನೆ. ಈತನನ್ನ ಅವರು ಚಿಂಗ್ ಎಂದು ಕರೀತಾರೆ. ಬ್ರಿಟಿಷರು ಮತ್ತು ಅಸ್ಸಾಮಿಗರು ಈತನಿಗೆ ಜೈಸಿಂಗ ಎಂಬ ಹೆಸರಿನಿಂದಲೇ ಸಂಬೋಧಿಸ್ತಾರೆ. ಮಣಿಪುರದ ಉತ್ತರಾಧಿಕಾರದ ಪ್ರಶ್ನೆಗೆ ಬಂದಾಗ ತನ್ನ ಸಹೋದರನಾದ ಗೋರ್ಸಿಂಗನು ಒಂದು ಉತ್ತಮ ರಾಜಿ ಸೂತ್ರವನ್ನ ಮುಂದಿಡ್ತಾನೆ. ಆಳ್ವಿಕೆಯು ನನಗೆ ಒಂದು ವರ್ಷ, ಮತ್ತೊಂದು ವರ್ಷ ನಿನಗಿರಲಿ ಎಂದು ಹೇಳಿ ಕೇವಲ ಎರಡು ವರ್ಷಗಳಲ್ಲಿ ಅವರ ಮಧ್ಯೆ ಕಲಹ ಏರ್ಪಡುತ್ತೆ. ಈ ಸಂದರ್ಭ ಅಧಿಕಾರದ ಸೂತ್ರ ಸರಿಬರುವುದಿಲ್ಲ. ಇಬ್ಬರ ಮಧ್ಯೆ ಕಲಹ ಮತ್ತು ಅಪನಂಬಿಕೆಗಳೇ ಹೆಚ್ಚಾಗ್ತವೆ. ನಂತರ ಜೈಸಿಂಗನನ್ನ ಗಡಿಪಾರು ಮಾಡಲಾಗತ್ತೆ. ನಂತರ ಜೈಸಿಂಗ ತನ್ನ ಸೋದರ ಮಾವನಾದ ಮೊಯಿರಾಂಗನಲ್ಲಿದ್ದ ಜಮೀನ್ದಾರ ಖೇಲಿ ನುಂಗ್ವಾ ಟೆಲಿಬಾನ ಆಶ್ರಯ ಪಡಿತಾನೆ. ಅಲ್ಲಿಗೂ ತಲುಪಿದ ಸಹೋದರ ಗೋರ್ಸಿಂಗ್ ತನ್ನ ಮಾವನ ಸಹಾಯದಿಂದ ಜೈಸಿಂಗನ ಹತ್ಯೆ ಮಾಡಲು ನಿರ್ಧರಿಸ್ತಾನೆ. ಆದರೆ ಈ ನಿರ್ಧಾರದ ಬಗ್ಗೆ ತಿಳಿದ ಜೈಸಿಂಗ ಅಲ್ಲಿನ ಕೊಹಿಮಾಗೆ ಪ್ರಯಾಣ ಬೆಳೆಸಿ ಅಲ್ಲಿಂದ ಇಂದಿನ ಅಸ್ಸಾಂನಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ಅಹೋಮ್ ರಾಜ ಸ್ವರ್ಗದೇವೋ ರಾಜೇಶ್ವರಿ ಸಿಂಗನ ಆಸ್ಥಾನಕ್ಕೆ ತಲುಪುತ್ತಾನೆ. ನಿರಾಶ್ರಿತನಾಗಿ ಅಲ್ಲಿಗೆ ತಲುಪಿದ ಈ ಜೈಸಿಂಗನು ನಿಜವಾದ ರಾಜನೇ ಅಥವಾ ಉಪದ್ರವಿಯೇ ಎಂದು ತಿಳಿಯಲು ಒಂದು ಸವಾಲನ್ನ ಹಾಕಲಾಗುತ್ತೆ. ಆ ಪರೀಕ್ಷೆ ಮತ್ತು ಸವಾಲು ಏನೆಂದರೆ, ಸಾರ್ವಜನಿಕರ ಸಮ್ಮುಖದಲ್ಲಿ ಜೈಸಿಂಗನು ಕಾಡಾನೆಯ ಜೊತೆ ಸೆಣಸಬೇಕು ಮತ್ತು ಅದನ್ನ ಹಿಡಿದು ಮಣಿಸಬೇಕು. ಇದರಲ್ಲಿ ಗೆದ್ದರಷ್ಟೇ ಅಸ್ಸಾಂ ಸಾಮ್ರಾಜ್ಯದಲ್ಲಿ ಜೈಸಿಂಗನಿಗೆ ಆಶ್ರಯ ಎಂಬುದು ರಾಜಾಜ್ಞೆಯಾಗಿರುತ್ತೆ. ಜೈಸಿಂಗನು ತನ್ನ ತಾತನಂತೆ ಶ್ರೀಕೃಷ್ಣನ ಪರಮ ಭಕ್ತನಾಗಿರ್ತಾನೆ. ಅಸ್ಸಾಂ ರಾಜನ ಸವಾಲನ್ನ ಹೇಗೆ ಸ್ವೀಕರಿಸುವುದು ಎಂದು ತಿಳಿಯದೆ ರಾತ್ರಿ ಇಡೀ ಜಾಗರಣೆ ನಡೆಸಿ ಶ್ರೀಕೃಷ್ಣನನ್ನ ಸ್ಮರಿಸಿ ಪೂಜಿಸ್ತಾನೆ. ಜಾನಪದದ ಕಥೆಯ ಪ್ರಕಾರ ಶ್ರೀಕೃಷ್ಣನು ಗೋಪಾಲಕನ ವೇಷದಲ್ಲಿ ಕನಸಿನಲ್ಲಿ ಬಂದು ಜೈಸಿಂಗನಿಗೆ ಹರಸುತ್ತಾನೆ. ಮರುದಿನ ಬೆಳಗ್ಗೆ ಆನೆಯನ್ನ ಪಳಗಿಸುವ ಮಣಿಸುವ ದಿನ ಬರುತ್ತೆ. ಜೈಸಿಂಗನು ಸ್ನಾನಾದಿಗಳನ್ನ ಮುಗಿಸಿ ಶುಭ್ರ ಬಟ್ಟೆಯನ್ನ ಧರಿಸಿ ಅಖಾಡಕ್ಕೆ ಇಳಿಯುತ್ತಾನೆ. ಶ್ರೀಕೃಷ್ಣನನ್ನ ಜಪಿಸಿ ಆನೆಯ ಸಮೀಪಕ್ಕೆ ಬಂದು ನಿಲ್ತಾನೆ. ಅಚ್ಚರಿಯ ವಿಚಾರವೇನೆಂದ್ರೆ ಬಹಳ ಉಗ್ರ ಸ್ವಭಾವದ ಆನೆ ಅಂದು ಶಾಂತವಾಗಿರುತ್ತೆ. ಮಾತ್ರವಲ್ಲ, ಈತನ ಮುಂದೆ ಮಂಡಿಯೂರಿ ತನ್ನ ದಂತಗಳನ್ನ ನೆಲದೊಳಕ್ಕೆ ಉಳಿಸುತ್ತೆ. ನಂತರ ಎದ್ದು ನಿಲ್ಲುವ ಆನೆ ಗಟ್ಟಿ ಧನಿಯಲ್ಲಿ ಅರಚಿ ಜೈಸಿಂಗನಿಗೆ ತನ್ನ ಸಮರ್ಥನೆಯನ್ನ ಸೂಚಿಸುತ್ತೆ. ನಂತರ ಅಹೋಮ್ನ ರಾಜನು ಜೈಸಿಂಗನಲ್ಲಿ ಕ್ಷಮೆಯನ್ನ ಯಾಚಿಸಿ ಅದೇ ನಾಡಿನಲ್ಲಿ ಆಶ್ರಯವನ್ನ ನೀಡ್ತಾನೆ. ಒಂದು ದಿನ ಶ್ರೀಕೃಷ್ಣ ಕನಸಿನಲ್ಲಿ ಬಂದು, ನೀನಿನ್ನು ನಿನ್ನ ತಾಯ್ನಾಡಿಗೆ ತೆರಳಬಹುದು ಮತ್ತು ವಿಜಯವು ನಿನ್ನದಾಗಲಿದೆ ಎಂದು ಹೇಳ್ತಾನೆ. ಮರುದಿನ ಅಂದರೆ ಸಾವಿರದ ಏಳ್ನೂರ ಅರವತ್ತ ಮೂರರಲ್ಲಿ ಗೋರ್ಷಾ ತೀರಿಕೊಳ್ತಾನೆ. ನಂತರ ಜೈಸಿಂಗನು ಮಣಿಪುರದ ಸಿಂಹಾಸನವನ್ನ ಏರ್ತಾನೆ. ತನಗೆ ಮೋಸವೆಸಗಿದ ಸೋದರ ಮಾವ ತೆಲಿಬಾನನ್ನ ಸಾವಿನ ದವಡೆಗೆ ನೂಕಲಾಗತ್ತೆ. ಮಾತ್ರವಲ್ಲ, ತನ್ನ ರಾಜ್ಯಕ್ಕೆ ಆತನು ಆಳುತ್ತಿದ್ದ ಮೊಯ್ರಾಂಗ್ ಪ್ರಾಂತ್ಯವನ್ನ ಸೇರಿಸ್ತಾನೆ. ಮಣಿಪುರದ ಅಖಂಡತೆಗೆ ಹರಿದು ಹಂಚಿಹೋದ ಸಣ್ಣ ಸಣ್ಣ ಸಾಮ್ರಾಜ್ಯಗಳನ್ನ ಒಟ್ಟುಗೂಡಿಸುವ ಕಾರ್ಯವು ಜೈಸಿಂಗನದಾಗತ್ತೆ. ಗುಡ್ಡದ ಬುಡಕಟ್ಟು ಸಮೂಹದ ವಿಶ್ವಾಸವನ್ನ ಗಳಿಸಿದ ಜೈಸಿಂಗ ಆ ಪ್ರದೇಶಗಳನ್ನ ಕೂಡ ತನ್ನ ಸಾಮ್ರಾಜ್ಯದ ಭಾಗವಾಗಿಸ್ತಾನೆ. ತನ್ನ ಆಳ್ವಿಕೆಯಲ್ಲಿ ನಿಷ್ಪಕ್ಷಪಾತ ಮತ್ತು ಉತ್ತಮ ರೀತಿಯ ಆಡಳಿತವನ್ನ ನೀಡುವ ಸಲುವಾಗಿ ಮಂತ್ರಿವರ್ಗದಲ್ಲಿ ಎಲ್ಲಾ ಸಮುದಾಯಗಳ ಪ್ರತಿನಿಧಿಗಳನ್ನ ನೇಮಿಸ್ತಾನೆ. ಬರ್ಮಾದ ಸೈನಿಕರು ಆಗಿಂದಾಗೆ ಮಣಿಪುರದ ತ್ರಿಪುರಾದ ಮೇಲೆ ದಾಳಿ ಎಸಗುತ್ತಿದ್ದಾಗ ಸಮರ್ಥವಾಗಿ ಹಿಮ್ಮೆಟ್ಟಿಸಿದ ಕೀರ್ತಿ ಈತನಿಗೆ ಸಲ್ಲತ್ತೆ. ಅಸ್ಸಾಂನ ಅಹೋಂ ರಾಜನೊಂದಿಗೆ ಮೈತ್ರಿ ಮಾಡಿ ವೈವಾಹಿಕ ಸಂಬಂಧವನ್ನ ಬೆಳೆಸುವ ಈತ ತನ್ನ ಮಗಳನ್ನ ಅಹೋಂ ರಾಜನಿಗೆ ನೀಡ್ತಾನೆ. ನಂತರ ತನ್ನ ಮೊಮ್ಮಗಳನ್ನು ಕೂಡ ಅಸ್ಸಾಂ ರಾಜಕುಮಾರನೊಂದಿಗೆ ಮದುವೆ ಮಾಡಿಸ್ತಾನೆ. ಮಣಿಪುರದಲ್ಲಿ ರಾಮನಂದಿ ವೈಷ್ಣವ ಮತ ಪ್ರಭಾವಕ್ಕೆ ತಂದಾಗ ಭಾಗ್ಯಚಂದ್ರ ಜೈಸಿಂಗ ತನ್ನ ಗಡಿಪಾರು ಆಗಿದ್ದ ಸಮಯದಲ್ಲಿ ಜೈಸಿಂಗನು ಸಿಲ್ಹೇಟ್ ಪ್ರಾಂತ್ಯದ ಹದಿನೈದನೇ ಶತಮಾನದ ಸಂತ ಚೈತನ್ಯ ಮಹಾಪ್ರಭು ಜನಿಸಿದ ಸ್ಥಳಕ್ಕೆ ತಲುಪುತ್ತಾನೆ. ಅದಾಗಲೇ ಬಂಗಾಳದಲ್ಲಿ ವೈಷ್ಣವ ತತ್ವದ ಪ್ರಭಾವ ಬಹಳಷ್ಟಿರುತ್ತೆ. ಚೈತನ್ಯ ಮಹಾಪ್ರಭುಗಳ ಭಕ್ತಿ, ಶ್ರದ್ಧೆ, ಆಳವಾದ ತಪಸ್ಸು, ಗೌಡೀಯ ವೈಷ್ಣವ ತತ್ವಗಳ ಶಾಖೆಗಳು ಈಶಾನ್ಯದ ಹಲವು ರಾಜ್ಯಗಳಲ್ಲಿ ಪಸರಿಸಲು ಕಾರಣವಾಗಿರುತ್ತವೆ. ಚೈತನ್ಯರ ವಂಶಜರಾದ ರಾಮ ನಾರಾಯಣ ಶಿರೋಮಣಿಯವರ ಪ್ರಭಾವಕ್ಕೆ ಒಳಗಾಗುವ ಜೈಸಿಂಗ ಸ್ವತಃ ಶ್ರೀಕೃಷ್ಣನ ಭಕ್ತನಾಗಿದ್ದು ಶಿರೋಮಣಿಯವರನ್ನ ತನ್ನ ರಾಜ್ಯಕ್ಕೆ ಬರಮಾಡಿಕೊಂಡು ತನ್ನ ಪ್ರಜೆಗಳಿಗೆ ತತ್ವಗಳನ್ನ ಬೋಧಿಸುವಂತೆ ಕೇಳಿಕೊಳ್ತಾನೆ. ನಂತರ ಹಲವು ಮಂದಿ ವೈಷ್ಣವ ಪಂಥದ ಪ್ರಾಚಾರ್ಯರು, ಗುರುಗಳು ಮಣಿಪುರಕ್ಕೆ ತಲುಪಿ ದೇಗುಲಗಳು, ಮಂದಿರಗಳ ನಿರ್ಮಾಣವು ನಡೆಯುತ್ತೆ. ದೇಗುಲಗಳನ್ನ ನಡೆಸಲು ಅನುಕೂಲವಾಗುವಂತೆ ದೇಗುಲಗಳಿಗೆ ಭತ್ತದ ಗದ್ದೆಗಳನ್ನ, ಭೂಮಿಯನ್ನ ನೀಡಲಾಗತ್ತೆ. ಆ ಸಂದರ್ಭ ಮಣಿಪುರದ ರಾಸಲೀಲಾ ನಾಟ್ಯವು ಹೆಚ್ಚು ಪ್ರಚಲಿತಕ್ಕೆ ಬರುತ್ತೆ. ಇಂದು ದೇಶದಲ್ಲಿರುವ ಒಟ್ಟು ಎಂಟು ಶಾಸ್ತ್ರೀಯ ನಾಟ್ಯ ಪ್ರಕಾರಗಳಲ್ಲಿ ಈ ನಾಟ್ಯವು ಶಾಸ್ತ್ರೀಯ ಸ್ಥಾನಮಾನವನ್ನು ಹೊಂದಿದೆ. ತನ್ನ ಅರಮನೆಯಲ್ಲಿಯೇ ಶ್ರೀ ಗೋವಿಂದ ದೇಗುಲವನ್ನ ನಿರ್ಮಾಣ ಮಾಡಿದ ಈತ ತನ್ನ ಹೆಸರನ್ನ ಭಾಗ್ಯಚಂದ್ರ ಎಂದು ಬದಲಿಸ್ತಾನೆ. ಈತ ಆರಂಭಿಸಿದ್ದ ನಟ ಸಂಕೀರ್ತನ ನೃತ್ಯ ಮತ್ತು ಪೂಜನಾ ವಿಧಾನವು ಇಂದಿಗೂ ಮಣಿಪುರದ ಅವಿಭಾಜ್ಯ ಅಂಗವಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಯುನೆಸ್ಕೋ ಈ ಕಲಾ ಪ್ರಕಾರವನ್ನ ಸಾಂಸ್ಕೃತಿಕ ಪರಂಪರೆಯ ಕೊಂಡಿ ಎಂದು ಕರೆದಿದ್ದು, ಜಗತ್ತಿನ ಸಾಂಸ್ಕೃತಿಕ ವೈವಿಧ್ಯಮಯ ಭಾಗ ಎಂದು ಗುರುತಿಸಿದೆ. ಒಟ್ಟಿನಲ್ಲಿ ಈ ಭಾಗ್ಯಚಂದ್ರ ಜೈಸಿಂಗನ ಕಾಲಘಟ್ಟದಲ್ಲಿ ನಾಗರಿಕತೆಯ ಪುನರುತ್ಥಾನದ ಕಾರ್ಯವು ಮಣಿಪುರದಲ್ಲಾಗಿತ್ತು. ವೈಷ್ಣವ ಸಮ್ಮೇಳನವೊಂದರಲ್ಲಿ ರಾಜ ಭಾಗ್ಯಚಂದ್ರ ಜೈಸಿಂಗನಿಂದ ರಾಜಶ್ರೀ ಎಂಬ ಬಿರುದನ್ನ ಗುರುವರ್ಯರ ಸಮ್ಮುಖದಲ್ಲಿ ನೀಡಲಾಗುತ್ತೆ. ಇಂದಿಗೂ ಮುರ್ಷಿದಾಬಾದ್ ಜಿಲ್ಲೆಯ ಗೋವಿಂದಬಾರಿ ಜಿಯಾಗಂಜ್ ಎಂಬಲ್ಲಿ ರಾಜನಿಗೆ ನೀಡಲ್ಪಟ್ಟ ಬಿರುದಿನ ಫಲಕವನ್ನ ನೋಡಬಹುದಾಗಿದೆ. ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ತನ್ನ ಅಧಿಕಾರಿಗಳೇ ಓರ್ವ ಬ್ರಾಹ್ಮಣನ ಹತ್ಯೆ ನಡೆಸಿದ್ದಾರೆ ಎಂಬ ಮಾಹಿತಿಯು ರಾಜ ಭಾಗ್ಯಚಂದ್ರನಿಗೆ ಸಿಗುತ್ತೆ. ಇದರಿಂದ ಬಹಳ ನೊಂದ ರಾಜ ಪಾಪದಿಂದ ಮುಕ್ತನಾಗಲು ಬಯಸಿ ತನ್ನ ರಾಜ್ಯವನ್ನ ತೊರೆದು ನಬದ್ವೀಪಕ್ಕೆ ತೆರಳಿ ಆಧ್ಯಾತ್ಮ ಹಾದಿಯನ್ನ ತುಳಿಯಲು ನಿರ್ಧರಿಸ್ತಾನೆ. ಈ ಮಧ್ಯೆ ತ್ರಿಪುರ, ದಕ್ಕ ದಕ್ಷಿಣದಲ್ಲಿರುವ ಹಲವು ತೀರ್ಥ ಕ್ಷೇತ್ರಗಳನ್ನ ಸಂದರ್ಶಿಸ್ತಾನೆ. ಈತನ ಮಗಳಾದ ಬಿಂಬಾವತಿಯು ಈತನ ಜೊತೆಯಲ್ಲೇ ಬರ್ತಾಳೆ. ಕೆಲಕಾಲ ನವದ್ವೀಪದಲ್ಲಿ ಇದ್ದ ರಾಜ ನಂತರ ವೃಂದಾವನಕ್ಕೆ ಹೋಗುವ ಇಚ್ಛೆಯನ್ನ ಮುಂದಿಡ್ತಾನೆ. ಭಾಗಭಂಗೋ ತಲುಪಿದಾಗ ತನ್ನ ಅಂತ್ಯವನ್ನ ಶ್ರೀಕೃಷ್ಣನ ಸ್ಮರಣೆಯಲ್ಲಿಯೇ ಕಾಣ್ತಾನೆ. ಪುತ್ರಿ ಬಿಂಬಾವತಿಯು ತನ್ನ ಕೊನೆ ದಿನಗಳನ್ನ ವೃಂದಾವನದಲ್ಲಿಯೇ ಕಳೆಯುತ್ತಾಳೆ. ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮಣಿಪುರದಲ್ಲಿ ಬದಲಾವಣೆಯನ್ನ ತಂದ ರಾಜಶ್ರೀ ಇಂದಿಗೂ ಧರ್ಮ ಸಮನ್ವತೆಯ, ಸಾಮಾಜಿಕ ಬಾಂಧವ್ಯದ ಸಮತ್ವ ಮತ್ತು ಶಾಂತಿಯ ಪಾಠವನ್ನ ಹೇಳುತ್ತೆ. ಖಡ್ಗದಿಂದ ತನ್ನ ಜೀವನವನ್ನ ಆರಂಭಿಸಿದ್ದ ರಾಜಶ್ರೀ ಭಾಗ್ಯಚಂದ್ರ ಕೊನೆಯಲ್ಲಿ ತನ್ನ ಕೈಯಲ್ಲಿ ಕಮಲವನ್ನ ಹಿಡಿದಿದ್ದ ಎಂದು ಇತಿಹಾಸ ತಜ್ಞ ವಿಶ್ವನಾಥ ಶರ್ಮಾ ಹೇಳ್ತಾರೆ. ಇವಿಷ್ಟು ಮಣಿಪುರದ ರಾಜನಾದ ಜೈಸಿಂಗನ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.